ಹಾಯ್ ಎಲ್ರಿಗೂ ನಮಸ್ತೆ. ಈಗ ಸಮಯ ಬಂದು ಬೆಳಗ್ಗೆ 3 ಗಂಟೆ ಆಗಿದೆ. ಏನಪ್ಪ ಈ ಟೈಮಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತಂದರೆ, ನಮಗೆ ಒಬ್ಬರು ಕಸ್ಟಮರು, ನಮ್ಮ ಸ್ಯಾರಿ ಕಸ್ಟಮರು, ಅವ್ರಿಗೆ ಪಂಚೆ ಮತ್ತು ಶಲ್ಯ ಬೇಕಿತ್ತು ಅಂತೇಳಿ ಆರ್ಡ್ರ್ ಮಾಡಿದರು. ಅದು ತುಂಬ ಅರ್ಜೆಂಟ್ ಇದೆ, ಹಾಗಾಗಿ ಬೇಕೇ ಬೇಕಾಗತ್ತೆ, ವಿತಿನ್ ಒನ್ ಡೇ ಅಲ್ಲೇ ನಮಗೆ ಬೇಕಾಗತ್ತೆ, ನಾಳೆನೇ ಬೇಕು ಅಂತೇಳಿ ಹೇಳಿದರು. ಹಾಗಾಗಿ ನಾನು ಪಂಚೆ ಮತ್ತು ಶಲ್ಯ ಅಂದರೆ ಪ್ಯೂರ್ ರೇಷ್ಮೆ, ಪ್ಯೂರ್ ಸಿಲ್ಕಿಂದು ಪಂಚೆ ಮತ್ತು ಶಲ್ಯನ ತರಿಸ್ಕೊಳ್ತಾ ಇದ್ದೀನಿ ಊರಿಂದ. ಹಾಗಾಗಿ ಈ ಟೈಮಲ್ಲಿ ನಾನು ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬಸ್ಸಲ್ಲಿ ಬರ್ತಾ ಇದೆ ಪಾರ್ಸೆಲ್, ಹಾಗಾಗಿ ಈ ಟೈಮಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಿಗ್ಗೆ 3 ಗಂಟೆ ಸಮಯ. ಹಾಗಾಗಿ ನೋಡೋಣ ಹೆಂಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ ಏನೋ ನೋಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಿರೋದು ಅಂತಂದರೆ, ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ ಖಂಡಿತ ಅವ್ರ ಟೈಮಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಎನಿವನ್ ಅಂದರೆ ರೇಷ್ಮೆ ಸೀರೆ ಆಗಿರ್ಬೋದು, ಪಂಚೆ, ಶಲ್ಯ ಮತ್ತು ಕಾಟನ್ ಸೀರೆ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಪ್ರೊವೈಡ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಭಾಳನೇ ತುಂಬ ಅಂದರೆ ತುಂಬ ಹಳೆ ಕಸ್ಟಮರ್ ಇವರು. ಹಾಗಾಗಿ ಅವರು ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಬಂದರು, ಬಟ್ ಆದರೆ ನಿಮ್ಮ ಹತ್ರನೇ ಪಂಚೆ ಶಲ್ಯ ತೊಗೊಳ್ಬೇಕು ಅಂತೇಳಿ, ಹಾಗಾಗಿ ನಾನು ನಿಮಗೆ ಆರ್ಡ್ರ್ ಕೊಡ್ತಾಯಿದ್ದೀನಿ, ದಯವಿಟ್ಟು ನೀವು ನನಗೆ ಕೊಡಲೇಬೇಕು ಅಂತೇಳಿ ಕೇಳಿದ್ರು. ಹಾಗಾಗಿ ಪಂಚೆ ಶಲ್ಯವನ್ನು ತರಿಸಿ ಕೊಡ್ತಾಯಿದ್ದೀನಿ. ಈಗ ಇನ್ನೇನು ಸ್ವಲ್ಪ ಟೈಮಲ್ಲೇ ಬರುತ್ತೆ ಬಸ್ಸು. ಬಂದಾಗ ಪಾರ್ಸೆಲ್ ತೊಗೊಂಡು ಹೋಗ್ತೀನಿ, ತೋರಿಸ್ತೀನಿ ಅದು ಯಾವ ರೀತಿ ಇದೆ ಅಂತೇಳಿ. ನೋಡಿ ನೈಟೆಲ್ಲ ಅಂದರೆ ಈ ಟೈಮಲ್ಲಿ ಸಮೇತವಾಗಲೂ ಪೊಲೀಸ್ನವರು ಮತ್ತು ಆ್ಯಂಬುಲೆನ್ಸು, ನೋಡಿ ಲಾರಿ ಡ್ರೈವರ್ಸು ಎಲ್ಲನೂ ಪ್ರತಿಯೊಬ್ಬರು ಅವ್ರವ್ರ ಕೆಲಸಗಳು, ಅಂದರೆ ಅವ್ರ ಕೆಲಸನ ಅವರು ಕರೆಕ್ಟಾಗಿ ಪ್ರಾಂಪ್ಟಾಗಿ ಮಾಡ್ತಾಯಿದ್ದಾರೆ ಅಂತೇಳಿ. ಖಂಡಿತ ಲಾರಿ ಡ್ರೈವರ್ಸ್ ಆಗಿರ್ಬೋದು, ಮತ್ತು ಆ್ಯಂಬುಲೆನ್ಸ್ನವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು ಮತ್ತು ಡ್ರೈವರ್ಸ್ ಆಗಿರ್ಬೋದು, ಅವ್ರವ್ರ ಕೆಲಸಗಳು ಮಾಡೋದ್ರಿಂದನೇ ನಮ್ಮ ಕೆಲಸಗಳು ಸುಲಭ ಆಗುತ್ತೆ. ಯಾಕೆಂದರೆ ನೋಡಿ, ಪೊಲೀಸ್ನವರು ಈ ಟೈಮಲ್ಲೆಲ್ಲ ನೈಟೆಲ್ಲ ಬೀಟ್ ಹೊಡಿಯೋದ್ರಿಂದ ನಮಗೂ ಒಂದು ಧೈರ್ಯ. ನಾವು ಆರಾಮಾಗಿ ಬಂದು ಈ ಟೈಮಲ್ಲಿ 3 ಗಂಟೇಲಿ ಬಂದು ಇಲ್ಲಿ ವೆಯ್ಟ್ ಮಾಡಬೇಕು ಅಂತಂದರೆ ಸ್ವಲ್ಪ ಬೇಕಾಗತ್ತಲ್ಲ ಧೈರ್ಯ. ಅವ್ರು ಪೊಲೀಸ್ನವ್ರು ಇರೋದ್ರಿಂದನೇ ನಮಗೂ ಧೈರ್ಯ ಬಂದು ಈ ಟೈಮಲ್ಲೆಲ್ಲ ಈ ಥರ ನಮ್ಮ ಕೆಲಸಗಳು ಮಾಡ್ಕೊಳ್ಳಿಕ್ಕಾಗತ್ತೆ. ಬಂತು ನಮ್ಮ ಬಸ್ಸು, ಇನ್ನೇನು ಪಾರ್ಸೆಲ್ ತೊಗೊಳ್ಬೇಕು, ಇದೇ ಬಸ್ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಖಂಡಿತ ಹೌದು, ಇದೇ ಬಸ್ಸೇ ಲೈಟ್ ಹಾಕಿದ್ರು ಇವರೇ. ಇನ್ನೇನು ಫೈನಲಿ ತಗೊಂಡೆ ಪಾರ್ಸೆಲ್ನ. ಪಾರ್ಸೆಲ್ ತೊಗೊಂಡು ಇನ್ನೇನು ಹೊರಡಬೇಕು ಮನೆ ಕಡೆಗೆ.
ಇನ್ನೇನು ಹೊರಟೆ ಮನೆ ಕಡೆಗೆ. ಅಲ್ಲಿದೆ ನನ್ನ ವೆಹಿಕಲ್ಲು. ಇದೆ ನೋಡಿ ಪಾರ್ಸಲ್ಲು. ಈ ಪಾರ್ಸಲ್ ಇಸ್ಕೊಳ್ಳಿಕ್ಕಂತಂದೇ ಬಂದಿದ್ದು ಈ ಸಮಯದಲ್ಲಿ. ಬೆಳಗ್ಗೆ ಅವ್ರಿಗೆ ಅಷ್ಟೊತ್ತಿಗೆ ಕೊಡಬೇಕು, ಒಂದು 7-8 ಗಂಟೆಗೆಲ್ಲ ಕೊಡಬೇಕು. ನಾನು ಬಂದಿದ್ದು 3 ಗಂಟೆಗೆ. ಆವಾಗಲಿಂದಲೂ ಈ ನಾಯಿ ನನ್ನ ಜೊತೆನೇ, ಅಂದರೆ ನನ್ನ ಸುತ್ತಮುತ್ತನೇ ಓಡಾಡ್ತಾನೇ ಇತ್ತು. ಪಾಪ ಎಲ್ಲೋದ್ರೆ ಅಲ್ಲಿ ಬರ್ತಾಯಿತ್ತು. ನೋಡಿ ಮತ್ತೆ ಕೊನೆಗೆ ಬಂದೆ, ಕಾರ್ ಹತ್ಕೊಂಡೆ, ಇನ್ನೇನು ಹೊರಡಬೇಕು ಮನೆಗೆ ಅಂತೇಳಿ. ಆವಾಗಲೂ ನನ್ನ ಜೊತೆನೇ ಬರ್ತಾಯಿತ್ತು. ಒಂದು ಬೇಜಾರು ಏನಾಗಿತ್ತಪ್ಪ ಅಂದರೆ, ಬೆಳಗ್ಗೆ 3 ಗಂಟೆ ಆಗಿರೋದ್ರಿಂದ ಅಲ್ಲಿ ಅಕ್ಕಪಕ್ಕ ಅಂಗಡಿಗಳು ಏನೂ ಓಪನ್ ಇರಲಿಲ್ಲ. ಇಲ್ಲಾಂದಿದ್ರೆ ಅದಕ್ಕೇನಾದರೂ ಊಟ ಏನಾದರೂ ಕೊಡ್ಬೋದಾಗಿತ್ತು, ಅಟ್ಲೀಸ್ಟ್ ಬಿಸ್ಕೆಟು ಏನಾದರೂ ಕೊಡ್ಬೋದಾಗಿತ್ತು. ಆ ಟೈಮಲ್ಲಿ ಕೊಡ್ಲಿಕ್ಕೆ ಏನೂ ಆಗಲಿಲ್ಲ ಅನ್ನೋದು ಒಂದೇ ಬೇಜಾರು ಕೊನೆಯವರೆಗೂ. ನೋಡಿ ಈ ಕಡೆ ಮತ್ತೆ ಯೂ ಟರ್ನ್ ಮಾಡಿಕೊಂಡು ಹೋಗೋಣ ಅಂಥೇಳಿ ವೆಹಿಕಲ್ ತಿರುಗಿಸ್ತಾ ಇದ್ದೆ. ಬಟ್ ಆದರೆ ಅದು ಹಿಂದೆಯೇ ಬರ್ತಾನೆ ಇತ್ತು. ಯಾಕೆಂದರೆ ಸುಮಾರು ಮುಕ್ಕಾಲು ಗಂಟೆ ಹೊತ್ತು ನನ್ನ ಜೊತೆಲೇ ಅದು, ನಾನು ಎಲ್ಲಿ ಹೋದ್ರಲ್ಲಿ ಓಡಾಡ್ತಾ ಇರಬೇಕಾದ್ರೆ ಎಲ್ಲ ನನ್ನ ಸುತ್ತಲೇ ಬರ್ತಾಯಿತ್ತು. ಆದರೂ ನನ್ನ ಕಾರ್ ಹಿಂದೆಯೇ ಬರ್ತಾನೇ ಇದೆ. ಪಾಪ ಭಾಳನೇ ಬೇಜಾರಾಯಿತು, ಏನು ಕೊಡಲಿಕ್ಕಾಗಲಿಲ್ಲಲ್ಲ ಅಂಥೇಳಿ. ನೋಡಿ ಈ ಥರ ಇದೆ, ಬೇಜಾರಾಗುತ್ತೆ, ಏನು ಕೊಡಲಿಲ್ಲ ಅನ್ನೋಂಥದ್ದೇ ಭಾಳ ಬೇಜಾರು. ನೋಡೋಣ, ಬೆಳಗ್ಗೆ ಏನಾದರೂ ಸಿಕ್ಕರೆ ಖಂಡಿತ ಅದಕ್ಕೇನಾದರೂ.
ಮನೆಗೆ ಬಂದೆ. ಮನೆಗೆ ಬಂದು ಪಾರ್ಸೆಲ್ ಓಪನ್ ಮಾಡೋಣ, ನೋಡೋಣ. ಪಾರ್ಸೆಲ್ ಓಪನ್ ಮಾಡಿಬಿಟ್ಟು ನಿಮಗೂ ಹಂಗೆ ತೋರಿಸೋಣ, ಯಾವ ಥರ ಇರುತ್ತೆ ಪಂಚೆ ಶಲ್ಯ ಅಂಥೇಳಿ ತೋರಿಸೋಣ ಅಂಥೇಳಿ ಓಪನ್ ಮಾಡ್ತಾಯಿದ್ದೀನಿ. ತುಂಬ ನೀಟಾಗೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾನೆ ಪಾಪ ನಮ್ಮ ಹುಡುಗ. ನೋಡಿ ಇದೆ ಪಂಚೆ ಪ್ಲಸ್ ಶಲ್ಯ, ಅಂದರೆ ಎರಡು ಜೊತೆಲೇ ಇರುತ್ತೆ. ರೇಷ್ಮೆದೆ ಪಂಚೆ ಶಲ್ಯ ಆಗಿರೋದ್ರಿಂದ ಖಂಡಿತ ಭಾಳ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ಖಂಡಿತ ನನಗೆ DM ಮಾಡಿ. ಬೇಕಾದರೆ ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನನ್ನ ನಂಬರು ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ ಬೇಕಂತಂದರೆ. ಈ ಥರ ಪಂಚೆ ಶಲ್ಯ ಮತ್ತು ಪ್ಯೂರ್ ರೇಷ್ಮೆ ಸೀರೆ, ವೆಡ್ಡಿಂಗ್ ಸ್ಯಾರೀಸ್ ಆಗಿರ್ಬೋದು, ಬ್ರೈಡಲ್ ವೇರ್ ಆಗಿರ್ಬೋದು, ಪ್ರತಿಯೊಂದು ಸ್ಯಾರಿನೂ ನಾನು ಖಂಡಿತ ನಿಮಗೆ ತಲುಪಿಸ್ತೀನಿ. ಫೋಟೋಸ್ ಬೇಕಂದ್ರೂ ಶೇರ್ ಮಾಡ್ತೀನಿ. ಈ ಥರ ಇದೆ, ಮೇಲೆ ಮೆರೂನ್ ಬಾರ್ಡ್ರು, ಕೆಳಗಡೆ ಗ್ರೀನ್ ಬಾರ್ಡ್ರು, ಟೂ ಸೈಡ್ ಯಾವ ಯಾವ ಸೈಡ್ ಬೇಕಾದ್ರೂ ವೇರ್ ಮಾಡ್ಬೋದು. ಗ್ರೀನು ಮೆರೂನ್ ಎರಡೂ ಕಡೆ ಬರುತ್ತೆ. Thank you, thank you so much.